Chinnaswamy ಸ್ಟೇಡಿಯಂನಲ್ಲಿ ನಡೆದ 17ನೇ ಆವೃತ್ತಿಯ 68ನೇ ಐಪಿಎಲ್ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು 27 ರನ್ಗಳ ಭರ್ಜರಿ ಜಯ ಸಾಧಿಸಿದೆ. ನಿರಾಯಾಸವಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಈ ಮಹತ್ವದ ಪಂದ್ಯದಲ್ಲಿ ಗೆದ್ದು ಬೀಗಿರೋ ಆರ್ಸಿಬಿಗೆ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಾ ಇದ್ದು, ಅಭಿಮಾನಿಗಳ ಸಂಭ್ರಮಾಚರಣೆಯಂತೂ ಹೇಳತೀರ್ದು. ಅಷ್ಟರ ಮಟ್ಟಿಗೆ ಖುಷಿಯಲ್ಲಿದ್ದಾರೆ RCB Fans. ಯಾವುದೇ ಫೈನಲ್ ಪಂದ್ಯಕ್ಕೂ ಕಮ್ಮಿ ಇಲ್ಲದಂತೆ ನಡೆದ ಮ್ಯಾಚ್ನಲ್ಲಿ ಗೆದ್ದು ಬೀಗಿದ ಆರ್ಸಿಬಿ ಫಲಿತಾಂಶದ ನಂತರ ಅಭಿಮಾನಿಗಳ ಸಂತೋಷ ಎಲ್ಲೆ ಮೀರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಆರ್ಸಿಬಿ ಅಭಿಮಾನಿಗಳು ಕಾಯ್ತಾ ಇದ್ರು, ಕಪ್ ಗೆಲ್ದಿದ್ರೂ ಪರವಾಗಿಲ್ಲ, ಸಿಎಸ್ಕೆನ ಹೊಡಿಬೇಕು ಅಂತ ಹೇಳ್ತಾ ಇದ್ರು. ಹಾಗೇ ಆಯ್ತು. ಸೊ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಇನ್ನು ಆರ್ಸಿಬಿ ತಂಡ ಕಣಕ್ಕಿಳಿಬೇಕಾಗಿರೋದು ಎಲಿಮಿನೇಟರ್ ಪಂದ್ಯದಲ್ಲಿ. ಈ ಮ್ಯಾಚ್ನಲ್ಲಿ ಫಾಫ್ ಪಡೆಯ ಎದುರಾಳಿ ಯಾರು ಅನ್ನೋದೇ ಈಗಿರೋ ಇಂಟ್ರೆಸ್ಟಿಂಗ್ ವಿಷಯ. ಯಾಕಂದ್ರೆ ಆರ್ಸಿಬಿ ತಂಡಕ್ಕೆ ಮುಂದಿನ ಎದುರಾಳಿಯಾಗಿ ರಾಜಸ್ಥಾನ್ ರಾಯಲ್ಸ್ ಅಥವಾ ಸನ್ರೈಸರ್ಸ್ ಹೈದರಾಬಾದ್ ತಂಡ ಸಿಗಬಹುದು. ಇಲ್ಲಿ ಉಭಯ ತಂಡಗಳಿಗೂ ಒಂದೊಂದು ಪಂದ್ಯ ಬಾಕಿ ಇದ್ದು, ಈ ಪಂದ್ಯಗಳ ಫಲಿತಾಂಶದ ನಂತರ ಇದು ನಿರ್ಧಾರವಾಗುತ್ತೆ. ಪಂದ್ಯದಲ್ಲಿ ಕೆಕೆಆರ್ ವಿರುದ್ಧ ರಾಜಸ್ಥಾನ್ ರಾಯಲ್ಸ್ ಸೋತು ಪಂಜಾಬ್ ಕಿಂಗ್ಸ್ ವಿರುದ್ಧ ಸನ್ರೈಸರ್ಸ್ ಹೈದರಾಬಾದ್ ಗೆದ್ರೆ ಆರ್ಸಿಬಿ ತಂಡಕ್ಕೆ ಆರ್ಆರ್ ಎದುರಾಳಿಯಾಗಿ ಸಿಗುತ್ತೆ. ಒಂದ್ ವೇಳೆ ರಾಜಸ್ಥಾನ್ ರಾಯಲ್ಸ್ ಹಾಗೆ ಸನ್ರೈಸರ್ಸ್ ಹೈದರಾಬಾದ್ ತಂಡಗಳು ಇಂದಿನ ಪಂದ್ಯದಲ್ಲಿ ಸೋತ್ರೆ ಆರ್ಸಿಬಿ ತಂಡದ ಎದುರಾಳಿ ಎಸ್ಆರ್ಎಚ್ ತಂಡ. ಇನ್ನು ಉಭಯ ತಂಡಗಳು ಇಂದಿನ ಪಂದ್ಯದಲ್ಲಿ ಏನಾದರೂ ಗೆದ್ರೆ ಆರ್ಸಿಬಿ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ತಂಡಗಳು ಎಲಿಮಿನೇಟರ್ ಪಂದ್ಯದಲ್ಲಿ ಮುಖಾಮುಖಿಯಾಗುತ್ತೆ. ಹೀಗಾಗಿ ಲೀಗ್ ಹಂತದ ಕೊನೆಯ ಎರಡು ಪಂದ್ಯಗಳ ಫಲಿತಾಂಶದೊಂದಿಗೆ ಆರ್ಸಿಬಿ ತಂಡದ ಮುಂದಿನ ಎದುರಾಳಿ ಯಾರು ಅನ್ನೋದು ಡಿಸೈಡ್ ಆಗುತ್ತೆ. ಇನ್ನು ಇವತ್ತಿನ ಮ್ಯಾಚ್ ಬಗ್ಗೆನೆ ಹಾಗೇನೆ ಆರ್ಸಿಬಿಯ ನೆಕ್ಸ್ಟ್ ಎದುರಾಳಿ ಯಾರು ಅನ್ನೋದ್ರ ಬಗ್ಗೆನೆ ಕಮೆಂಟೇಟರ್ ಶ್ರೀನಿವಾಸ್ ಮೂರ್ತಿ ಅವರು ಏನ್ ಹೇಳಿದ್ದಾರೆ ಅನ್ನೋದನ್ನು ಕೂಡ ಕೇಳೋಣ.
ಇವತ್ತಿನ ಪಂದ್ಯಗಳ ಪ್ರಾಮುಖ್ಯತೆ ಏನು RCB ಆ್ಯಂಗಲಿಂದ, ಅದನ್ನು ಹೇಳಕ್ಕೇನೆ ಈ ವಿಡಿಯೋಲಿ ನಾನು ಮತ್ತೊಮ್ಮೆ ವಾಪಸ್ ಬಂದಿರೋದು ನಿಮ್ಮ ಜೊತೆ. ಇವತ್ತು ಫಸ್ಟ್ ಗೇಮ್ ನಡೀತಾ ಇರೋದು ಹೈದರಾಬಾದಲ್ಲಿ SRH versus Punjab Kings. SRH beat ಮಾಡಿ 17 ಪಾಯಿಂಟ್ ತಗೊಂಡು ಸೆಕೆಂಡ್ ಸ್ಪಾಟಲ್ಲಿ ಕೂತ್ರೆ ಲಾಸ್ಟ್ ಲೀಗ್ ಪಂದ್ಯದಲ್ಲಿ KKR RR match ಆಗುತ್ತೆ. KKR RRನ ಬೀಟ್ ಮಾಡಿದ್ರೆ ಮೂರನೇ ಸ್ಥಾನ RR ಆಗುತ್ತೆ. ಜ್ಞಾಪಕ ಇರಲಿ, ಆಲ್ರೆಡಿ RR ಅವರು 4ಕ್ಕೆ 4 ಸೋತಿರೋದು. ಇವತ್ತು ಮ್ಯಾಚ್ KKR ವಿರುದ್ಧ ಸೋತ್ರು ಅಂತ ಹೇಳಿದ್ರೆ 5ಕ್ಕೆ 5 ಸೋಲು ಅನುಭವಿಸಿರ್ತಾರೆ. ಸೊ ಯಾರನ್ನ ಮೀಟ್ ಮಾಡೋದು RCB ಆವಾಗ ಎಲಿಮಿನೇಟರಲ್ಲಿ? ಖಂಡಿತವಾಗ್ಲೂ RR. ನಾವು 6ಕ್ಕೆ 6 ಗೆದ್ಕೊಂಡ್ಬರ್ತೀವಿ ಆ ಪಂದ್ಯಕ್ಕೆ, 5ಕ್ಕೆ 5 ಸೋತ್ಕೊಂಡ್ಬರ್ತಾರೆ RR. So ಈ ಎಲಿಮಿನೇಟರ್ ಪಂದ್ಯಕ್ಕೆ RCB ಆ್ಯಂಗಲಿಂದ, RCB fans ಆ್ಯಂಗಲಿಂದ ಯೋಚನೆ ಮಾಡಿದ್ರೆ ಯಾರನ್ನ ಮೀಟ್ ಮಾಡಿದ್ರೆ ಬೆಟರ್ ಈ ಹಂತದಲ್ಲಿ ಅಂದರೆ ಕಣಿ ಮುಲಾಜಿಲ್ದೆ RR ಅಂತ ಹೇಳ್ಬೇಕಾಗತ್ತೆ. ಯಾಕಂದರೆ ಒಂಥರ ರೆಡ್ ಹಾಟ್ ಫಾರ್ಮಲ್ಲಿರುವಂಥ ಗನ್ ಬ್ಯಾಟಿಂಗ್ ಸೈಡ್ SRH ಅವರು. ಅವ್ರನ್ನ ಬೇಕಾದ್ರೆ ಆಮೇಲೆ ನಾವು ಎದುರಿಸೋಣ, ಯಾರಿಗೂ ಇವಾಗ ಎದುರ್ಸೋಕ್ಕೆ ಹೆದರಿಕೆ ಇಲ್ಲ ನಮಗೆ. ಬಟ್ ಸ್ಟಿಲ್ ಪ್ರಿಫರ್ಡ್ ಆಪ್ಷನ್ ಯಾರಪ್ಪ ಅಂದರೆ ಅದು RR. So ಇವತ್ತಿನ ಡಬಲ್ ಹೆಡರು ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡ್ತಾ ಇರಿ ಜಿಯೋ ಸಿನಿಮಾ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇಂತಿ ನಿಮ್ಮ ಜಾನಿ.